ಮನೇಲಿ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂದ್ರೆ ಆಕಾಶನೇ ತಲೆ ಮೇಲೆ ಬಿದ್ದಿರೋ ತರ ಫೀಲ್ ಆಗುತ್ತೆ ರೀ ನಮಗೆ. ಅಯ್ಯೋ ಹುಷಾರ್ ತಪ್ಪಿ ಮಲ್ಕೊಂಡ್ಬಿಟ್ರಲ್ಲ ಅಂತ. ಏನ್ ಅವ್ರ ಸೇವೆ ಮಾಡೋದೇನ್ ಕೇಳ್ತೀರ ನಾವು? ಅಯ್ಯೋ ದೇವ್ರೆ, ಕಾಫಿ ಮಾಡ್ಕೊಡ್ಲೇನ್ರಿ, ಟೀ ಮಾಡ್ಕೊಡ್ಲೇನ್ರಿ, ರೊಟ್ಟಿ ಮಾಡ್ಕೊಡ್ಲೇನ್ರಿ, ಗೊಡ್ಗಾರ ಮಾಡ್ಕೊಡ್ಲೇನ್ರಿ, ಬಾಯೆಲ್ಲ ಕಸರೆ ಆಗೈತೇನ್ರಿ, ಕರ್ಬೇವಿನ ಹುಳಿ ಮಾಡಿ ಮುದ್ದೆ ಮಾಡ್ಕೊಡ್ಲೇನ್ರಿ, ಇಷ್ಟೆಲ್ಲ ಸೇವೆ ಮಾಡ್ತೀವ್ರಿ. ಅದು ಬೆಳಿಗ್ಗಿಂದ ಸಂಜೆವರೆಗೂ ಸೇವೆ ಮಾಡಿದ್ದು ಮಾಡಿದ್ದೆ. ಅದೇ ನಮಗೇನಾರ ಹುಷಾರ್ ತಪ್ಪು ಮಲ್ಕೊಂಡ್ರೆ ಅವ್ರು ಕೇಳೋದು ಒಂದೇ ಮಾತು, ಯಾಕೆ ಮಾತ್ರೆ ನುಂಗಿಲ್ವಾ? ಅದು ಗತ್ತು ಗತ್ತು ನೋಡ್ಬೇಕು ಅವ್ರು ಕೇಳೋದ. ಹಾ, ನಾವು ಆದ್ರೂ ಅವ್ರ ಸೇವೆ ಮಾಡ್ತೀವಿ, ಇವ್ರು ಗತ್ತು ತೋರಿಸ್ತಾರ ನಮ್ಮ ಹತ್ರ. ಯಾಕೆ ಮಾತ್ರೆ ನುಂಗಕ್ಕಾಗಿಲ್ವಾ, ಮನೇಲೇ ಇರ್ತೀರ, ಏನ್ ಹುಷಾರಿಲ್ದಂಗ ಆಗ್ಬಿಡುತ್ತೆ, ನಮ್ಮಂಗ್ ಹೋಗ್ಬೇಕು ಹೊರ್ಗಡೆಗೆ ದುಡಿಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ ಅಂತಾರೆ. ಅವರು ಹೊರಗ್ ದುಡಿತಾರ್ರಿ, ನಾವು ಒಳಗ್ ದುಡಿತೀವಿ, ಕತ್ತೆಗೊಳ್ತಾರ. ಅದೇ ಯಾರು ಕಣ್ಣು ಕಾಣಿಸ್ಕೊಳಲ್ವಾ? ಇವ್ರು ಆಚೆ ಮಾಡ್ಕೊಂಬರೋದ್ ಮಾತ್ರ ದೊಡ್ಡ ವಿಷಯ. ಆಯ್ತು, ಒಂದ್ ಕೆಲ್ಸ ಮಾಡೋಣ ಬಿಡ್ರಿ, ನಾವೇ ಆಚೆ ಹೋಗಿ ಮಾಡ್ಕೊಂಬರ್ತೀವಿ ಕೆಲ್ಸನ, ಅವ್ರು ಹೊರಗಡೆ ಒಳಗಡೆ ಮಾಡ್ಲಿ ಕೆಲ್ಸನ. ಅದೆಲ್ಲ ಆಗಲ್ಲ. ಹಾ, ಅವ್ರು ಮಾಡಿದ್ ಮಾತ್ರ ದೊಡ್ಡದಾಗಿ ಹೇಳ್ಕೊಂಡ್ಬಿಡ್ತಾರೆ. ಸರಿ ಸರಿ ಇಡೆ, ಮನೆ ಹತ್ರ ಬಂದು ಮಾತಾಡ್ತೀನಿ. ನನ್ನ ಫ್ರೆಂಡು ಕಣ್ರಿ, ದಿನದ ನಾಲ್ಕೈದು ದೇವಸ್ಥಾನಕ್ಕೆ ಹೋಗ್ತಾಳೆ. ಯಾಕೆ ಹೋಗ್ತಾಳೆ ಗೊತ್ತಾ? ಅವಳಿಗೆ ಏನು ಮನೇಲಿ ಕೆಟ್ಟದಾಗ್ಬಾರ್ದ್ರಿ. ಒಂದ್ ಮಗ ಫೇಲ್ ಆಗ್ಬಾರ್ದು, ಮಗಳಿಗೆ ಏನಾದ್ರು ಆಗ್ಬಾರ್ದು, ಗಂಡಂಗೆ ಏನಾದ್ರು ಆಗ್ಬಾರ್ದು, ಮನೇಲಿ ಏನಾದ್ರು ಆಗ್ಬಾರ್ದು. ಆ ಮಾತು ಎತ್ತಿದ್ರೆ ಸಾಕು, ಅಯ್ಯೋ ಅವಳೇನೋ ಮಾಡಿಸ್ಬಿಟ್ಟ ಕಣೆ, ಇವಳೇನೋ ಮಾಟ ಮಂತ್ರ ಮಾಡ್ತಾಳೆ, ಅವಳೇನೋ ಮಾಟ ಮಂತ್ರ ಮಾಡ್ತಾಳೆ, ಇವಳೇನೋ ಮಾಟ ಮಂತ್ರ ಮಾಡ್ತಿದ್ದಾಳೆ. ಅವಳ ತಲೆ ಒಳಗಡೆ ಕೊರಿಯುತ್ತೆ ರೀ, ಅದೇ ಕೊರಿಯುತ್ತೆ. ಮಾಟ ಮಂತ್ರ ಅಂದ್ರೆ ಏನಂತಾನೆ ನಮ್ಗೆ ಇಲ್ಲಿವರೆಗೂ ನಮ್ಗೆ ಅರ್ಥ ಆಗಿಲ್ಲಪ್ಪ. ಅದು ಅರ್ಥ ಆಗೋದು ಬೇಡ ಬಿಡಿ. ಯಾಕೆಂದ್ರೆ ಒಬ್ರಿಗೆ ನಾವು ಕೆಟ್ಟದ್ ಮಾಡಕ್ ಹೋದ್ರೆ ನಮಗೆ ನಾಲ್ಕು ಜನ ಕೆಟ್ಟದ್ ಮಾಡ್ತಾರೆ, ಅದನ್ನ ನಾವು ತಿಳ್ಕೊಬೇಕಷ್ಟೇನೆ. ಯಾವ ಮಾಟ ಮಂತ್ರದಿಂದ ಏನ್ರಿ ಆಗುತ್ತೆ, ನಮ್ಮನ್ನ ಏನಾದ್ರು ಮಾಡಕ್ಕಾಗುತ್ತೆ ಯಾರ ಕೈಲಾದ್ರೂ? ಸಾಧ್ಯನೇ ಇಲ್ಲ. ಆ ಭಗವಂತ ಒಬ್ಬ ನಮ್ಮನ್ನ ಏನಾದ್ರೂ ಮಾಡ್ಬೇಕು. ಹಾ, ಈ ಮಾಟ ಮಂತ್ರ ಅದು ಮಾಡ್ಸಿದಾರೆ ಇದು ಮಾಡ್ಸಿದಾರೆ, ಅದನ್ನೆಲ್ಲ ನಮ್ಮ ತಲೆ ಒಳಗಡೆಯಿಂದ ಬೇಸ್ ಸಮೇತ ತೆಗೆದು ನಾವು ಆಚೆ ಹಾಕ್ದಾಗ್ಲೇ ನಾವು ಸರಿ ಹೋಗೋದು. ಇಲ್ಲಾಂದ್ರೆ ನಾವು ಸಾಯೋವರೆಗೂ ಬರೀ ಅದ್ರಲ್ಲೇ ಇರ್ತೀವಿ. ಅವ್ರೇನೋ ಮಾಡ್ಸಿದಾರೆ, ಇವ್ರೇನೋ ಮಾಡ್ಸಿದಾರೆ, ಇವ್ರೇನೋ ಮಾಡ್ಸಿದಾರೆ, ಇವ್ರೇನೋ ಮಾಡ್ಸಿದಾರೆ. ಇಂಥದ್ ಮಾತ್ರ ಬದಲಾಗಲ್ಲ ರೀ. ಬದಲಾಗ್ಬೇಕ್ರಿ, ಆಗ್ಬೇಕು. ಭಗವಂತನ ಒಬ್ಬನ ನಂಬ್ರಿ ಸಾಕು. ಆ ಯಾವ ಮಾಟ ಮಂತ್ರ ಏನು ಮಾಡಲ್ಲ ನಮಗೆ. ಹಾ, ಮಗಳು ಮದುವೆ ಆಯ್ತು, ಗಿಫ್ಟ್ಗಳು ನಿಮಗೂ ತೋರಿಸ್ತೀನಿ ನೋಡ್ರಿ. ಜ್ಯೋತಿ ಇವಳು ನನ್ನ ಫ್ರೆಂಡು. ಇವಳ ಮಗಳು ಮದುವೆಗೆ ನಾನು ಮಸಾಲೆ ಬಾಕ್ಸ್ ಕೊಟ್ಟಿದ್ದೆ, 1,500 ರೂಪಾಯಿ ಅದು. ಅವಳು ಕೊಟ್ಟ ಗಿಫ್ಟ್ ನೋಡ್ರಿ. ಇದು ಫೋಟೋ.
ರಾಮಯ್ಯ ಅವನ ಮಗಳು ಮದುವೆಗೆ ಹೋಯ್ತೆ ನಾನುವೆ. ಏನ್ ಕೊಟ್ಟಿದ್ದೆ ಗೊತ್ತಾ ಅವರಿಗೆ? ಹೇಳಲ್ಲ. ಇದು ಫೋಟೋ, ಫ್ಯಾಮಿಲಿ ಫೋಟೋ ಇವೆಲ್ಲವ. ಇಂಗ್ಲಿಷ್ ಎಲ್ಲ ಐತೆ, ಹೆಸರು ಓದಕ್ ಬರ್ತಾನೆ ನಂಗೆ. ಇದು ಫೋಟೋ, ಇವೆಲ್ಲವೂ ಫೋಟೋ ಕಣ್ರಿ. ಇವ್ ನಾನು ಏನ್ ಮಾಡೋಣ ಫೋಟೋಗಳು ತಗೊಂಡ್ ತಗೊಂಡು? ನಾನ್ ನಿಮ್ಗೆ ಯಾರಿಗಾರ ನಾನು ಈ ತರ ಫೋಟೋಗಳು ಕೊಟ್ಟಿದ್ನಾ ನಿಮ್ಮ ಮಕ್ಳು ಮದುವೆಗೆ? ಹೇಳ್ರಿ. ನಾನು ಎಷ್ಟು ಮುಯ್ಯಾಕಿದೀನಿ ಅಷ್ಟೇ ಮುಯ್ಯಾಕ್ರಪ್ಪ. ಇಂಥ ಫೋಟೋಗಳೆಲ್ಲ ನಮಗೆ ಕೊಡ್ಬೇಡ್ರಪ್ಪ, ದಯವಿಟ್ಟು ಕೊಡ್ಬೇಡ್ರಿ. ನೀವು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ನಾನು ಏನ್ ಮಾಡೋಣ, ಬಾಡಿಗೆ ಮನೇಲಿ ಇದ್ದೀನಿ, ಎಲ್ಲ ಇವನ್ನೆಲ್ಲ ತಗೊಂಡೋಗಿ ಗೋಡೆ ಸುತ್ತ ಹಾಕಕ್ಕಾಗುತ್ತಾ? ನೀವೇ ಯೋಚನೆ ಮಾಡ್ರಿ. ಈ ಓನರ್ ಒಂಚೂರು ಕೊಯ್ ಅಂತ ತಕ್ಷಣ ಮ್ಯಾಕ್ ಹೋಗ್ತಾಳೆ, ಏನೋ ಮಳೆ ಹೊಡಿತಿದ್ದೀರ ಅಂತವ. ಇವೆಲ್ಲ ತಗೊಂಡು ಸಜ್ಜೆ ಮ್ಯಾಕ್ ಹಾಕಿದ್ರೆ ವೇಸ್ಟ್ ಆಗಲ್ವಾ? ಈ ಫೋಟೋ ದುಡ್ಡು ಕೊಡ್ರಿ. ಇದನ್ನೇ ನೀವು ಫ್ರೀಯಾಗಿ ಕೊಡ್ದಲ್ಲ, ಇದನ್ನು ದುಡ್ಡು ಕೊಟ್ಟೆ ಮಾಡಿಸಿದ್ದೀರಾ. ಆದ್ರೆ ನನ್ಗೆ ಈ ತರ ಗಿಫ್ಟ್ ಬೇಡ, ದುಡ್ಡೇ ಕೊಡ್ರಿ. ನಾನ್ ದುಡ್ಡೇ ತಾನೇ ನಿಮಗೆ ಕೊಟ್ಟಿರೋದು. ಇನ್ನೊಂದ್ಸಲ ಫಂಕ್ಷನ್ ಇಲ್ಲ ನಮ್ಮ ಮನೇಲಿ ಕರೆದಾಗ ದಯವಿಟ್ಟು ಹೇಳ್ತೀನಿ, ಫೋಟೋ ಮಾತ್ರ ಕೊಡ್ಬೇಡ್ರಿ ನನಗೆ. ನಾನೇನ್ ಕೊಟ್ಟಿದ್ದೀನೋ ಅದೇ ಗಿಫ್ಟ್ ಕೊಡ್ರಿ. ಬ್ಯಾಗಲ್ಲಿ ಕಟ್ಬಿಟ್ಟು ಸಜ್ಜೆ ಮ್ಯಾಕಿಕ್ಕು.